ಭಾರತದ ಯಾವ ರಾಜ್ಯದಲ್ಲಿ ಪಾಕಿಸ್ತಾನ್ ಎಂಬ ಹೆಸರಿನ ಹಳ್ಳಿ ಇದೆ? A Maharashtra, B Uttar Pradesh, C Bihar, D Rajasthan. 3. C Bihar ಆಗಿದೆ. ನಿಮ್ಮ ಆನ್ಸರ್ ಬಿಹಾರ್. ಈಗ ಮೂರನೇ ಪ್ರಶ್ನೆ, ನಿಮ್ಮ ಆನ್ಸರ್. ಯಾವ ದೇಶದಲ್ಲಿ ಬ್ಲೂ ಜೀನನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ? A Saudi Arabia, B Uttara Korea, C Bangladesh, D Sri Lanka. ನಿಮ್ಮ ಉತ್ತರ ಈಗ ಬರ್ತಾ ಇದೆ. ಬಿ ಉತ್ತರ ಕೊರಿಯಾದಲ್ಲಿ ಬ್ಲೂ ಜೀನನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಗಾಂಧೀಜಿ ಅವರಿಗೆ ಮಹಾತ್ಮ ಎಂಬ ಬಿರುದು ನೀಡಿದವರು ಯಾರು? A Subhash Chandra Bose, B Jawaharlal Nehru, C Rabindranath Tagore, D Bal Gangadhar Tilak. C Rabindranath Tagore ಅವರು ಗಾಂಧೀಜಿಗೆ ಮಹಾತ್ಮ ಎಂಬ ಬಿರುದು ನೀಡಿದ್ದಾರೆ. ಈಗ ಐದನೇ ಪ್ರಶ್ನೆ, ಯಾವ ಪ್ರಾಣಿಗೆ ಮೂರು ಕಣ್ಣುಗಳು ಇರುತ್ತವೆ? ಎ ಹಲ್ಲಿ, ಬಿ ಗೋಸುಂಬೆ, ಸಿ ಟುವಾಟಾರ್, ಡಿ ಆಕ್ಟೋಪಸ್. ನಿಮ್ಮ ಆಯ್ಕೆ ಟುವಾಟಾರ್ ಎಂಬ ಪಕ್ಷಿಗೆ, ಪ್ರಾಣಿಗೆ ಮೂರು ಕಣ್ಣುಗಳು ಇರುತ್ತವೆ. ಭಾರತದ ರಾಷ್ಟ್ರಧ್ವಜವನ್ನು ನಿರ್ಮಿಸಗೊಳಿಸಿದವರು ಯಾರು? A Sukumar Mitra, B Sarojini Naidu, C Pingali Venkayya, D Sachindra Prasad Bose. ನಿಮ್ಮ ಆಯ್ಕೆ ಈಗ ಪಿಂಗಾಳಿ ವೆಂಕಯ್ಯ ಅವರು ರಾಷ್ಟ್ರಧ್ವಜ ವಿನ್ಯಾಸಗೊಳಿಸಿದವರು. ಈಗ ಏಳನೇ ಪ್ರಶ್ನೆ, ಈ ಚಿತ್ರದಲ್ಲಿರುವ ಲೋಗೋ ಯಾವ ದೇಶದ್ದು? A Kenya, B Canada, C Saudi Arabia, D Japan. ನಿಮ್ಮ ಆಯ್ಕೆ ಈಗ ಕೀನಾ ಆಗಿದೆ. ಲೋಗೋ ಎಂಬ ದೇಶದ್ದು.